ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನೀನಾದೇನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ವಿಕ್ರಮ್ನ ಹತ್ರ ನೀನು ನನಗೆ ಸಹಾಯ ಮಾಡು, ನೀನು ಬಂದು ನನ್ನ ಪರವಾಗಿ ಮಾತನಾಡು ಅಂತ ಹೇಳಿ ನಡೆದಿರುವ ಎಲ್ಲ ವಿಷಯನೂ ವಿಕ್ರಮ್ಗೆ ಹೇಳ್ತಾಳೆ. ಆವಾಗ ವಿಕ್ರಮ್ ಹೇಳ್ತಾನೆ, ಆ ಜಾಗದಲ್ಲಿ ವೇದ ಇದ್ದಾಳೆ ಅನ್ನೋ ಕಾರಣಕ್ಕೋಸ್ಕರ ನಾನಲ್ಲಿ ಬರ್ತಾ ಇಲ್ಲ, ಒಂದು ಹೆಣ್ಣಿಗೆ ನನ್ನಿಂದ ಅನ್ಯಾಯ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ನಿನ್ನ ಪರವಾಗಿ ಬಂದು ಸಾಕ್ಷಿನ ಹೇಳ್ತೀನಿ, ನೀನಿವಾಗ ಹೊರಡು ಅಂತ ಹೇಳಿ ವಿಕ್ರಮ್ ವೇದನ ಕಳಿಸಿಕೊಡ್ತಾನೆ. ಈ ಕಡೆ ವೇದ ಪಪ್ಪ ಅಮ್ಮ ಹಾಗೆ ವೇದ ಯಾರು ಕೂಡ ಊಟ ಮಾಡಿರೋದಿಲ್ಲ. ಆವಾಗ ಸೌಂದರ್ಯ ಹೋಗಿ, ದೊಡ್ಡಮ್ಮ ದೊಡ್ಡಪ್ಪ ಊಟ ಮಾಡಿ, ನೀವು ಊಟ ಮಾಡಿಲ್ಲ ಅಂತ ಹೇಳಿದರೆ ಆರೋಗ್ಯ ಹಾಳಾಗುತ್ತೆ, ಊಟ ಮಾಡಿಲ್ಲ ಅಂತ ಹೇಳಿದರೆ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತಾ, ಹಾಗಾಗಿ ನೀವು ಊಟ ಮಾಡಲೇಬೇಕು. ಅಷ್ಟು ಅಲ್ಲದೆ ಇದರಲ್ಲಿ ವೇದದ್ದು ಏನೂ ತಪ್ಪಿಲ್ಲ, ಅವರಿಬ್ಬರು ಒಟ್ಟಿಗೆ ಇರೋದನ್ನು ಯಾವುದೋ ಪಾಪಿಗಳು ಫೋಟೋ ತೆಗೆದು ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಸೌಂದರ್ಯ ಹೇಳಿದಾಗ ದೇವಕಿಗೆ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಏನೇ ನೀನು ಪಾಪಿಗಳು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ಯಲ್ಲ, ಅವ್ರು ಯಾರೋ ಒಳ್ಳೆ ಕೆಲಸನ ಮಾಡಿದ್ದಾರೆ, ನೀನ್ಯಾಕೆ ಅವರಿಗೆ ಬೈತಿದ್ಯಾ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ದೊಡ್ಡಮ್ಮ ದೊಡ್ಡಪ್ಪ ನೀವು ಅವಳು ಹೇಳಿದ ಮಾತಿಗೆ ಯಾವುದೇ ತಲೆ ಕೆಡಿಸ್ಕೊಳ್ಬೇಡಿ, ನೀವು ಊಟ ಮಾಡಿ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಕೊಡು ಕೊಡು ಊಟ ಚೆನ್ನಾಗಿ, ಬೇಕಾದರೆ ಒಂದು ಸೆಂಡಪ್ ರೀತಿಯಲ್ಲಿ ಅರೇಂಜ್ ಮಾಡಿ ಪಾರ್ಟಿನ ಕೊಡು ಅಂತ ಹೇಳ್ತಿರ್ಬೇಕಾದ್ರೆ ವೇದ ಅಲ್ಲಿಗೆ ಬರ್ತಾಳೆ. ಯಾವ ಪಾರ್ಟಿಯು ಅವಶ್ಯಕತೆನೂ ಇಲ್ಲ ಚಿಕ್ಕಮ್ಮ, ನಾವು ಈ ಊರನ್ನ ಬಿಟ್ಟು ಹಾಗೆ ಈ ಮನೆನ ಬಿಟ್ಟು ಎಲ್ಲಿಗೂ ಕೂಡ ಹೋಗ್ತಾ ಇಲ್ಲ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಓ ಅಡಪೆ, ಇವಾಗಷ್ಟೇ ಪಂಚಾಯಿತಿಯವರು ಬಂದು ಅಷ್ಟೆಲ್ಲ ಒಂದು ಹೇಳಿ ಹೋದ್ರೂ ಸಹಿತ ನಿನಗೆ ಕಿವಿ ಕೇಳಿಸಿಲ್ವಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಕಿವಿ ಎಲ್ಲವೂ ಕೇಳಿಸಿದೆ ಚಿಕ್ಕಮ್ಮ, ಹಾಗೆ ವಿಕ್ರಮ್ ಬಂದು ನನ್ನ ಪರವಾಗಿ ಸಾಕ್ಷಿನ ಹೇಳಿದ್ರು ಸಹಿತ ಅದನ್ನು ಒಪ್ಕೊಳ್ತೀವಿ ಅಂತಾನು ಕೂಡ ಹೇಳಿದ್ದೀರಾ ಅಲ್ವಾ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಹ್ಞೂ ಹೇಳಿದ್ವಿ, ಆದರೆ ಆ ವಿಕ್ರಮ್ ಬರಬೇಕಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ವಿಕ್ರಮ್ ಬಂದೇ ಬರ್ತಾನೆ, ನಾನು ವಿಕ್ರಮ್ ಜೊತೆ ಮಾತಾಡಿದ್ದೀನಿ, ವಿಕ್ರಮ್ ನನ್ನ ಪರವಾಗಿ ಸಾಕ್ಷಿನ ನಾಳೆ ಪಂಚಾಯಿತಿಯಲ್ಲಿ ಹೇಳ್ತಾನೆ, ಅವಾಗ ಎಲ್ಲವೂ ಕೂಡ ಸರಿ ಹೋಗುತ್ತದೆ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಹೋಗ್ತದೆ ಹೋಗ್ತದೆ, ನೀವು ಈ ಮನೆಯಿಂದ ಹಾಗೆ ಈ ಊರಿಂದ ಹೊರಗಡೆ ಹೋದ ಮೇಲೆ ಎಲ್ಲವೂ ಸರಿಯಾಗುತ್ತೆ, ಆವಾಗ ನಾನು ಹಾಗೆ ಈ ಊರಿನವರು ಎಲ್ಲರೂ ಕೂಡ ನೆಮ್ಮದಿಯಾಗಿರ್ಬೋದು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನಮ್ಮನ್ನ ಈ ಊರಿನಿಂದ ಅಷ್ಟು ಸುಲಭವಾಗಿ ಹೊರಗಡೆ ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಚಿಕ್ಕಮ್ಮ, ಯಾಕಂದ್ರೆ ಈ ಊರು ನಮ್ದು, ಈ ಮನೆನೂ ನಮ್ದು ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ರೂಮ್ನಲ್ಲಿ ಇದ್ದಿದ್ದು ನೀನು ಮತ್ತೆ ಆ ರೌಡಿ ವಿಕ್ರಮ್, ಹಾಗೆ ಫೋಟೋ ಇದ್ದದ್ದು ಕೂಡ ನಿನ್ನ ತಮ್ಮ ಪ್ರಣಿ ಫೋನಲ್ಲಿ ಅಂದಮೇಲೆ ಇದೆಲ್ಲ ಸುಳ್ಳು ಅಂತ ಹೇಳಿ ನೀನು ಹೇಗೆ ಹೇಳ್ತೀಯ, ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಫೋಟೋ ಇದ್ದಿದ್ದು ನನ್ನ ತಮ್ಮನ ಮೊಬೈಲ್ನಲ್ಲೇ ಇರ್ಬೋದು ಚಿಕ್ಕಮ್ಮ, ಆದರೆ ಈ ಫೋಟೋ ತೆಗೆದಿದ್ದು ಮಾತ್ರ ನೀವೇ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿದಾಗ ದೇವಕಿಗೆ ತುಂಬಾ ಶಾಕ್ ಆಗುತ್ತೆ. ನಂತರ ವೇದನ ಮಾತನ್ನ ಕೇಳಿ ವೇದ ಪಪ್ಪ ಅಮ್ಮ ಸೌಂದರ್ಯಗೂ ತುಂಬಾ ಶಾಕ್ ಆಗುತ್ತೆ. ಆವಾಗ ವೇದ ಅಮ್ಮ ಕೇಳ್ತಾರೆ, ಏನು ಹೇಳ್ತಿದ್ಯಾ ವೇದ ನೀನು, ಫೋಟೋ ತೆಗೆದಿದ್ದು ಈ ದೇವಕಿನ ಅಂತ ಕೇಳಿದಾಗ ವೇದ ಪಪ್ಪನೂ ಸಹ, ಏನಮ್ಮ ವೇದ ನೀನು ನಿಜ ಹೇಳ್ತಿದ್ಯಾ, ನಿನಗೆ ಹೇಗಿದೆಲ್ಲ ಗೊತ್ತಾಯ್ತು ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಹೌದು ಪಪ್ಪ, ನಾನು ಕ್ಯಾಂಡಲ್ ತಗೊಂಡು ಬರಬೇಕು ಅಂತ ಹೋದಾಗ ವಿಕ್ರಮ್ ಅಲ್ಲಿಗೆ ಬಂದಿದ್ದ, ಆವಾಗ ದೇವಿಕ ಚಿಕ್ಕಮ್ಮನು ಸಹಿತ ಅಲ್ಲಿಗೆ ಬಂದಿದ್ರು. ಆಮೇಲೆ ಅಲ್ಲೇ ಎಲ್ಲೋ ಅಡಗಿಸಿಟ್ಕೊಂಡು ನಾನು ವಿಕ್ರಮ್ಗೆ ಮೆಡಿಸಿನ್ ಹಚ್ಚುತ್ತಾ ಇರುವಾಗ ದೇವಕಿ ಚಿಕ್ಕಮ್ಮ ಅದನ್ನ ಫೋಟೋ ತೆಗೆದು ಈ ರೀತಿಯಾಗಿ ಮಾಡಿದ್ದಾರೆ, ಅದನ್ನ ಪ್ರಣಿ ಮೊಬೈಲ್ಗೆ ಹಾಕಿ ನನ್ನನ್ನು ಈ ರೀತಿಯಾಗಿ ಸಿಕ್ಕಾಕ್ಸ್ಕೊಂಡಿದ್ದಾರೆ ಪಪ್ಪ ಅಂತ ಹೇಳಿದಾಗ ವೇದ ಪಪ್ಪ ಅಮ್ಮನಿಗೆ ತುಂಬಾನೇ ಕೋಪ ಬರುತ್ತೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.